Dakshina Kannada ಜಿಲ್ಲೆಯಲ್ಲಿ ಬೇರೆ ಬೇರೆ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯಿಂದ ಆಗುವಂಥ ತೊಂದರೆಗಳ ಬಗ್ಗೆ ನಾನು ಮಾನ್ಯ ಗೃಹ ಸಚಿವರಿಗೆ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ದಕ್ಷಿಣ ಕನ್ನಡ ಜಿಲ್ಲೆ, Mangaluru ಜಿಲ್ಲೆ ಹಲವಾರು ಧಾರ್ಮಿಕ ಕ್ಷೇತ್ರಗಳಿದ್ದಂತೂ ತಮ್ಗೆ ಗೊತ್ತಿದೆ. ಇದರಲ್ಲಿ ಯಕ್ಷಗಾನ ಇರಬಹುದು, ಕೋಲ, ನೇಮೋತ್ಸವ, ಜಾತ್ರೋತ್ಸವ, ಬ್ರಹ್ಮಕಲಶೋತ್ಸವ, ರಥೋತ್ಸವ ಈ ರೀತಿಯ ಕಾರ್ಯಕ್ರಮಗಳು ನಡೀತದೆ.
ಎಲ್ಲ ಕಾರ್ಯಕ್ರಮ.
ಅದರ ಒಟ್ಟಿಗೆ ಸಾರ್ವಜನಿಕವಾಗಿ ಕೃಷ್ಣ ಜನ್ಮಾಷ್ಟಮಿ, ನವರಾತ್ರಿ, ಸಾರ್ವಜನಿಕ ಗಣೇಶೋತ್ಸವ, ಅದೇ ರೀತಿ ಶಾರದಾ ಮಹೋತ್ಸವ ಮತ್ತು ಹುಲಿವೇಷದಂಥ ಈ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ. ಈಗ ನಿನ್ನೆ ಎಲ್ಲ ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ನಡೆದಂಥ ಸಂದರ್ಭದಲ್ಲಿ ಬೆಳಗಿನ ಅವಧಿಯಲ್ಲಿ, ದಿನದ ಬೆಳಿಗ್ಗೆಯಲ್ಲಿ ಸಾಯಂಕಾಲ 6, 6:30 ಗಂಟೆ ಹೊತ್ತಿಗೆ ಬೇರೆ ಬೇರೆ ಕಡೆಗಳಲ್ಲಿ ಸಾರ್ವಜನಿಕವಾಗಿ ಹಿಂದೂ ಧರ್ಮದ ನಮ್ಮ ಏನು ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಮತ್ತು ಮೊಸರು ಕುಡಿಕೆ ಕಾರ್ಯಕ್ರಮ ನಡೀತಾ ಇತ್ತು. ಆವಾಗ ಅಲ್ಲಿ ಪೊಲೀಸ್ ಇಲಾಖೆ ಬಂದು ಸೌಂಡ್ ಸಿಸ್ಟಮ್ ಅನ್ನ ಆ ವೇದಿಕೆಯಿಂದ ಪಡ್ಕೊಂಡು ಹೋಗಿದ್ದಾರೆ. ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸಹಜವಾಗಿ ರಸಮಂಜರಿ ಇರ್ಬೋದು, ಆರ್ಕೆಸ್ಟ್ರಾ ಇರ್ಬೋದು, ಕೃಷ್ಣ ವೇಷ ಸ್ಪರ್ಧೆ, ಭರತನಾಟ್ಯ, ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ತಮ್ಗೆ ಗೊತ್ತೇ ಇದೆ. ಇದರಿಂದ ಅಲ್ಲಿ ಇರುವಂತ ಸೌಂಡ್ 50-40 ಡೆಸಿಬಲ್ಗಿಂತ ಜಾಸ್ತಿ ಸೌಂಡ್ ಹಾಕಿದ್ದಾರೆ ಅಂತೇಳಿ ಪೊಲೀಸ್ ಇಲಾಖೆ ಸೌಂಡ್ ಅನ್ನು ಸೀಸ್ ಮಾಡುವುದು, ಮತ್ತೆ ಆ ಆಯೋಜಕರ ಮೇಲೆ ಮತ್ತು ಸೌಂಡ್ ಸಿಸ್ಟಮ್ನ ಮಾಲಕರ ಮೇಲೆ ಕೇಸ್ ಹಾಕುವಂತ ಕೆಲಸ ಕಾರ್ಯಗಳು ಪ್ರಾರಂಭ ಮಾಡಿದ್ದಾರೆ. ಇದು ಒಂದು ಭಾಗ. ಆದ್ರೆ ಎರಡನೇ ಭಾಗ ಏನು ಅಂತ ಕೇಳಿದ್ರೆ, ರಾತ್ರಿ 10:30 ಗಂಟೆ ನಂತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಮಾಡಬಾರ್ದು. ಪೊಲೀಸ್ ಇಲಾಖೆ ಬಂದು ಮೊಸರು ಕುಡಿಕೆಯ ಆ ಏನು ಕಟ್ಟಿದಂತ ಮಡಕೆ ಇದೆ, ಕರ ಅಂತ ಹೇಳ್ತೀವಿ, ಅದನ್ನು ಹೊಡಿಲಿಕ್ಕೆ ಹೋದಾಗ 10:30 11 ಆಯ್ತು, ನಿಲ್ಲಿಸಿ ಮರುದಿನ ಮಾಡಿ ಅಂತ ಹೇಳುವ ರೀತಿಯಲ್ಲಿ ಹೇಳ್ತಾರೆ. ಇದಕ್ಕೆ ಅವರು ಕೇಳಿದ್ರೆ ಕೋರ್ಟ್ ಆದೇಶ, ಸರ್ಕಾರದ ಆದೇಶ ಅಂತ ಹೇಳ್ತಾರೆ. ನಮ್ಮ ಸರ್ಕಾರ ಇರುವಾಗ ಕೂಡ ಈ ಕೋರ್ಟ್ ಆದೇಶ ಇತ್ತು, ಆವಾಗ ಈ ರೀತಿ ಯಾವುದೇ ತೊಂದರೆಗಳಾಗಿಲ್ಲ. ಈಗ Congres ಸರ್ಕಾರ ಬಂದ ನಂತರ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಈ ರೀತಿ ತೊಂದರೆ ಆಗ್ತಾ ಇದೆ. ಇದಕ್ಕೆ ಸರ್ಕಾರ, ಕಾನೂನು ಏನೇ ಇರಬಹುದು, ಧಾರ್ಮಿಕ ನಂಬಿಕೆ, ನಮ್ಮ ಕಾರ್ಯಕ್ರಮಗಳು ಸರಿಯಾಗಿ ತೊಂದರೆ ಆಗದಾಗಿತ್ತು.
ಓಕೆ,
ಇನ್ನು ಮುಂದೆ ಸಾರ್ವಜನಿಕ ಗಣೇಶೋತ್ಸವ ನಡೀಲಿಕ್ಕಿದೆ, ನವರಾತ್ರಿ ನಡೀಲಿಕ್ಕಿದೆ, ಇದಕ್ಕೆ ಯಾವುದಕ್ಕೂ ತೊಂದರೆ ಆಗದಾಗೆ ನೋಡ್ಕೊಳ್ಬೇಕಾದಂತ ಜವಾಬ್ದಾರಿ ಸರ್ಕಾರದ್ದು. ಇದಕ್ಕೆ ಸರ್ಕಾರ ಮತ್ತು Congres ಪಕ್ಷವೇ ನೇರವಾಗಿ ಕಾರಣ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಏನ್ ಪ್ರತಿಪಕ್ಷ ನಾಯಕ
ಪಕ್ಷ ಗಿಕ್ಷ ತಗೊಳ್ಬೇಡಿ, ಇನ್ನ ಉತ್ತರ
ಎಲ್ಲರ ಮಾತು ಏನಿದು?
ಮಾನ್ಯ ಅಧ್ಯಕ್ಷರೇ,
ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಪಕ್ಷ ಇಲ್ಲ ಬಿಡಪ್ಪ.
ಯಾವುದೇ ಪಕ್ಷ ಅಥವಾ ಸರ್ಕಾರ ಹೊಣೆಯಲ್ಲ.
ಪಕ್ಷ ಗಿಕ್ಷ ತಗೋಬೇಡಪ್ಪ,
ಸಾರ್ವಜನಿಕ ಕಾರ್ಯಕ್ರಮ
ಗೋಪಾಲ್ ಕೃಷ್ಣ ಬೇಲೂರ್,
ಸರ್ಕಾರದ ಬಗ್ಗೆ ಮಾತಾಡು, ಸರ್ಕಾರದ ಬಗ್ಗೆ
ನಮ್ಮ ಸರ್ಕಾರ ಇದ್ದಾಗ ಆಗಿಲ್ಲ.
ಬೇಲ್ ಗೋಪಾಲ್ ಕೃಷ್ಣ ಅವರೇ,
ಮಾತಾಡು. ನೀ ಯಾಕೆ ಪಕ್ಷದ ಬಗ್ಗೆ ಮಾತಾಡ್ತೀಯ?
ಒಂದ್ ನಿಮಿಷ
ಬೇಲೂರ್ ಅವ್ರು ಉತ್ತರ
ಅಲ್ಲ ಅಲ್ಲ
ಕೂತ್ಕೊಳ್ಳಿ, ಆಯ್ತು,
ಕೊಡ್ತಾರೆ, ಮಂತ್ರಿ ಉತ್ತರ ಕೊಡ್ತಾರೆ.
ಅಲ್ಲ, ಜವಾಬ್ದಾರಿ ಇದೆಯಲ್ಲ.
ಜವಾಬ್ದಾರಿ ಇರೋದಕ್ಕೆ ಉತ್ತರ ಕೊಡ್ತಾ ಇರೋದು.
ಎನ್ನ ಹಂಡು ನನ್ನ ಪರಿಚಯ
ಅಲ್ಲ ಮಾರಾಯ, ನಾವ್ ಏನ್ ಬೇಕಾದ್ರೂ
ಜವಾಬ್ದಾರಿ
ಅಧಿಕಾರ ನಿಮ್ಗೆ ಕೊಟ್ಟಿದ್ದಾರೆ.
ಕೊಟ್ಟಿವಿ, ಸರ್ಕಾರ ಬಗ್ಗೆ ಮಾತಾಡು. ಏ, ನಮ್ ಪಕ್ಷದ ಬಗ್ಗೆ ಮಾತಾಡಂಗಿಲ್ಲ ನೀವು.
ನೋ ನೋ ನೋ, ಪಕ್ಷದ ಬಗ್ಗೆ ಮಾತಾಡಂಗಿಲ್ಲ.
ಅಧ್ಯಕ್ಷರೇ, ಜವಾಬ್ದಾರಿ ಇರೋದಕ್ಕೆ ಉತ್ತರ ಕೊಡ್ತಾ ಇರೋದು.
ಅಧಿಕಾರಿ ಹತ್ರ ಮಾತಾಡಿದ್ರೆ ಅವ್ರದೇ ಆದ ಭಾಷೆನಲ್ಲಿ ಅವ್ರು ಮಾತಾಡ್ತಾರೆ. ದಯವಿಟ್ಟು ಸರ್ಕಾರವನ್ನ, ನಮ್ಮ ಭಾವನೆಗಳನ್ನ, ನಮ್ಮ ಸಂಸ್ಕೃತಿಗಳನ್ನ ಗೌರವಿಸುವಂತ ಕೆಲಸ ಆಗ್ಲಿ, ಅವಕಾಶವನ್ನು ಮಾಡಿಕೊಡುವಂತದ್ದಾಗ್ಲಿ ಅಂತ ನಿಮ್ಮ ಮೂಲಕ ಒತ್ತಾಯವನ್ನು ಮಾಡ್ತೀನಿ.
ಓಕೆ
ಯಾರು ಅವಕಾಶ ಕೊಡಲ್ಲ ಅಂದ್ರೆ ಯಾರು?
ಸನ್ಮಾನ್ಯ
ಇಷ್ಟೊತ್ತು ಗಂಟೆ ಅವ್ರು ಮಾತಾಡಿದ್ರು ಉತ್ತರ ಕೊಡೋದಕ್ಕೆ ನೀವು ಬಿಡ್ತಾ ಇಲ್ವಲ್ಲ?
ಸಚಿವರು, ನೀವು ಮತ್ತೆ ಉತ್ತರ ಕೊಡಿ.
ಏಯ್, ನೀವು
ಅವರ
ಕೊಡಿ ಅಂತ ಹೇಳಿದೀವಿ,
ಮಂಡ್ಯದವ್ರ
ಮಾತು ಕೇಳಿ ಮತ್ತೆ
ಉತ್ತರ ಕೊಡಕ್ಕೆ ಬಿಡೋಲ್ಲ ಅಂದ್ರೆ ನಾವೇನ್ ಹೇಳೋದು?
ಅಧಿಕಾರದಲ್ಲಿ ಕೂತ್ಕೊಂಡ್ರೆ ನಮ್ ಕತೆ ಏನು?
ಕೊಡಿ.
ನೋಡಿ
ಅಲ್ಲಪ್ಪ,
ಇಲ್ಲ, ನೀವೇ ಉತ್ತರ ಕೊಡ್ತಾ ಇದ್ರೋ ಗೊತ್ತಿಲ್ಲ.
ಸಚಿವರೇ,
ನಾವೇನು ಉತ್ತರ ಕೊಡ್ಲಿಲ್ಲ.
ಅಣ್ಣ ಸರ್, Mangaluru ಸೂಕ್ಷ್ಮ ಪ್ರದೇಶ,
ಗೋಪಾಲ್ ಕೃಷ್ಣ, ಈಗ ನೋಡಿ
ಇವ್ರದೊಂದ್ ಚಟ. ಈ ಮಂಡ್ಯದವ್ರು ಒಬ್ರು ಇರ್ತಾರೆ, ಇನ್ನೊಬ್ಬ ಎದ್ದೋಗ್ತಾರೆ ಮಂಡ್ಯದು.
ಸ್ವಲ್ಪ ನೋಡ್ಬಿಟ್ಟು ಕೊಡ್ತಾರಂತ ಹೇಳ್ತಾರಪ್ಪ. ನಿಮ್ಗಿಲ್ಲ ಅಂತಂದು ಯಾರು ಹೇಳಿದ್ದಾರೆ?
ಗೋಪಾಲ್, ಈಗ ಹಾಗೆಲ್ಲ, ಈಗ ಪ್ರಶ್ನೆ ಇಲ್ಲಿ ರಾಜಕೀಯವಾಗಿ ತರುವುದು ಬೇಡ.
ಈ ಚಟ ಇವ್ರದ್ದು ಸರ್. ಈ ಮಂಡ್ಯದವರೆಲ್ಲ ಅಷ್ಟೇ ಒಟ್ಟಿಗೆ ಎದ್ದೋಳ್ಬಿಡ್ತಾರೆ.
ಅಧ್ಯಕ್ಷರೇ, ನಮ್ ಸರ್ಕಾರ ಇರುವಾಗ ಇದೇ ಸುಪ್ರೀಂ ಕೋರ್ಟ್ ಆದಿದ್ರು ಕೂಡ ರಾಜ್ಯದಲ್ಲಿ ಎಲ್ಲೂ ಈ ರೀತಿಯ ಘಟನೆ ಆಗಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ರಾಜ್ಯದ ಬೇರೆ ಯಾವ ಜಿಲ್ಲೆಯಲ್ಲೂ ಈ ರೀತಿಯಲ್ಲಿ ಇಲ್ಲ, ಕೇವಲ ನಮ್ ಜಿಲ್ಲೆಗೆ ಯಾಕೆ ಈ ಅನ್ಯಾಯ?
ಸನ್ಮಾನ್ಯ
ಆಯ್ತು, ನೀವು ಬಿಪಿ
ಹಾಗಾಗಿ ಸರ್ಕಾರ ಆಡಳಿತ ಪಕ್ಷ Congres ಪಕ್ಷ ಆದ ಕಾರಣ ನೀವು ಅದನ್ನು ಸರಿಪಡಿಸ್ಕೊಳ್ಬೇಕಾದಂತ ಜವಾಬ್ದಾರಿ
ಕಾಮತ್ರೆ, ರಾಜ್ಯದ ಎಲ್ಲಾ ಕಡೆ ಇದೆ
ಸ್ಪೆಷಲ್ ಪ್ರಿವಿಲೇಜ್ ಇದೆಯಾ?
ಇದೆ.
ಅಧ್ಯಕ್ಷರೇ, ಇದು ರಾಜ್ಯದ ಎಲ್ಲಾ ಕಡೆನೂ ಇರ್ತಕ್ಕಂಥ ಕಾನೂನು.
ನಿಜ, ಎಲ್ಲ ಕಡೆ ಶಾಂತಿ ಇದೆ, ನಿಮ್ಮಲ್ಲಿ ಶಾಂತಿ ಇಲ್ಲಲ್ಲ, ಅದರಿಂದ ಆ ತರ
ಇದು ಬರೀ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ
ಸನ್ಮಾನ್ಯ ಅಧ್ಯಕ್ಷ,
ಇರುತ್ತೆ ಅಲ್ಲ.
ಮಾತ್ರ ಅಲ್ಲ, ಎಲ್ಲ ಕಡೆ ಜಾರಿ ಇದೆ.
ಎಲ್ಲ ಕಡೆ ಶಾಂತಿ ಇದೆ, ನಿಮ್ಮಲ್ಲಿ ಶಾಂತಿ ಇಲ್ಲಲ್ಲ,
ಆಯ್ತು,
ಈಗ ಕಾಮತ್ ಗಲಾಟೆ ಮಾಡ್ತಾರೆ, ಅದಕ್ಕೆ ನಿಲ್ಲಿಸ್ತೀವಿ.
ಅದಕ್ಕಾಗಿದು ಶಾಂತಿ ಶಾಂತಿ ಮಾಡಿ ಅವಾಗೆಲ್ಲ ಕೊಡ್ತಾರೆ ಅಲ್ಲ ಅಧ್ಯಕ್ಷರೇ.
ಅಲ್ಲ, ಕಾಮತ್ತು
ಶಾಂತಿ ಇದ್ರೆ ತಾನೇ ಅದು ಅವಕಾಶ ಕೊಡೋದು
ಯಾಕೆ ಮಾತಾಡ್ತೀರಿ ನೀವು?
ಗಲಾಟೆ ಮಾಡೋದ್ರಿಂದ
ಅಲ್ಲ.
ಏನಾಗಿದೆ ನಿಮ್ಗೆ?
ನಿಲ್ಲಿಸ್ತೀವಿ.
ಇರೋ ವಿಚಾರ ಹೇಳ್ಬೇಕಲ್ಲ ಅಧ್ಯಕ್ಷರೇ.
ಯಾಕೆ ಮಾತಾಡ್ತೀರಿ? ನಾಯನ ಮೋಟಮ್ಮವ್ರೆ, ನಾಯನ ಮೋಟಮ್ಮವ್ರೆ, ಆಯ್ತು.
ಅಧ್ಯಕ್ಷರೇ,
ನಾಯನ ಸಂಗಮೇಶ್, ನಿಮ್ಮ ಕ್ವಶನ್ ಅವರ್ ನೀವು ಬರ್ಲಿಲ್ಲ, ಈಗ ಮತ್ತೆ ಕೂತ್ಕೊಳ್ಳಿ.
ಡಿಜೆ ಸೆಟ್ ಕೇಳ್ತಾ ಇದ್ದೀರಾ ನೀವು, ಬೇರೆ ಏನೂ ಅಲ್ಲ.
ಆಯ್ತು ಆಯ್ತು ಸಂಗಮೇಶ್,
ಅಧ್ಯಕ್ಷರೇ, ಏ ಕೂತ್ಕೊಳ್ಳಪ್ಪ.
ಸಭಾಧ್ಯಕ್ಷರೇ, ಅವ್ರು ಕೇಳ್ತಾ ಇರೋದು ಡಿಜೆ ಸೆಟ್ಟಿಗೆ ಪರ್ಮಿಷನ್
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಪ್ರತಿಪಕ್ಷ
ಸನ್ಮಾನ್ಯ ಅಧ್ಯಕ್ಷರೇ,
10 ಗಂಟೆ ಮೇಲೆ.
ಒಂದ್ ಸೆಕೆಂಡ್ ಮತ್ತೆ ಮುಂದೆ ಪ್ರತಿಪಕ್ಷ ಮಾತಾಡ್ತಿದ್ದಾರೆ.
ಸನ್ಮಾನ್ಯ
ಒಂದ್ ಸೆಕೆಂಡ್ ಸಂಗಮೇಶ್, ಈಗ ನಾನು ವಿಚಾರ ಅಂತ ಹೇಳಿದ್ರೆ ಒಂದ್ ಸೆಕೆಂಡ್, ಈಗ ಇಲ್ಲಿ ಪರಸ್ಪರ ಚರ್ಚೆ ಆಗೋದು ಬೇಡ. ನಮ್ಗೆ ಸಮಸ್ಯೆಗೆ ಇವತ್ತು ಪರಿಹಾರ ಸಿಗ್ಬೇಕು. ಒಂದು ಕಡೆ ಕಾನೂನು ಇದೆ, ಇನ್ನೊಂದಕ್ಕೊಂದು ಸಂಪ್ರದಾಯ ಇದೆ. ಈ ದೇಶದಲ್ಲಿ ಕಾನೂನು ತುಂಡು ಮಾಡ್ಬೋದು, ಸಂಪ್ರದಾಯ ತುಂಡು ಮಾಡಲಿಕ್ಕೆ ಬಹಳ ಕಷ್ಟ ಇರುವಂಥ ಪರಿಸ್ಥಿತಿ ಇದೆ. ಎಲ್ಲ ಧಾರ್ಮಿಕ ಕೇಂದ್ರದಲ್ಲೂ ಕೂಡ ರಾತ್ರಿ ಹೊತ್ತೇ ನಡೆಯುವಂಥದ್ದು, ಅದು ಎಲ್ಲ ಜಾತಿಯಲ್ಲ ಮತ್ತು ವರ್ಗದವ್ರದ್ದು ಕೂಡ ಸಾಧಾರಣವಾಗಿ. ಆದರೆ ಕೆಲವೊಂದು ವಿಚಾರದಿಂದಾಗಿ ಅಧಿಕಾರಿಗಳು ಕಾನೂನು ವ್ಯವಸ್ಥೆ ಅಂತ ಇಲ್ಲ, ಅದನ್ನು ಸಕಾರಾತ್ಮಕವಾಗಿ ಚಿಂತಿಸಿ, ಪರಸ್ಪರ ಚಿಂತಿಸಿ ಏದಕ್ಕೆ ಒಂದು ಪರಿಹಾರ ಕೊಡ್ಬೋದು ಅಂತ ನಾವು ಚರ್ಚೆ ಮಾಡಿಕೊಂಡು ಪರಸ್ಪರ ಆ ಕಡೆ ಈ ಕಡೆ ಆರೋಪ ಮಾಡಿ ನಾವು ರಾಜ್ಯಕ್ಕೆ ವಿಚಾರ ತಂದು ಇದಕ್ಕೆ ಪರಿಹಾರ ಸಿಕ್ಕಲಿಕ್ಕೆ ಸಾಧ್ಯವಿಲ್ಲ.
ಇದು ರಾತ್ರಿ ಹೊತ್ತು ನಡೆಸೋದೇನಪ್ಪ? ಕಾಂತಾರ ಅಂತ ಯಾವ್ದು ನಡೆಸ್ತಾರೇನಪ್ಪ? ಭೂತಕ್ಕೆ ಹೋಲ ಕೋಲ ಕೋಲ ಸಾಧ್ಯ ಇಲ್ಲ.
ಆದ ಕಾರಣ ಇಲ್ಲಿ ಪಕ್ಷ ರಾಜ್ಯಕ್ಕೆ ಅದೇನು ಕೂಡ ಬೇಡ. ನಮಗೆ ಈ ಜನರಿಗೆ ಸಮಸ್ಯೆ ಆಗ್ತದೆ, ಈ ಸಮಸ್ಯೆಗೆ ಪರಿಹಾರ ಅಂತೇಳಿ ಕಂಡುಕೊಳ್ಳಲಿಕ್ಕೆ ಸರ್ಕಾರದನ್ನು ನೋಡ್ಕೊಳ್ಬೇಕು.
ತಾವು ಸನ್ಮಾನ್ಯ ಅಧ್ಯಕ್ಷರೇ, ತಾಳಪ್ಪ ಒಂದೇ ನಿಮಿಷ, ಒಂದೇ ನಿಮಿಷ.
ಹಾಗೆ ಮತ್ತೆ ಅವ್ರ ಮಾತು ಅದನ್ನು ಹೇಳುದಲ್ಲ, ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದಂತ ಅವ್ರು ಹೇಳ್ತಾರೆ ನೋಡಿ. ಆಗೆಲ್ಲ ಏನಂದ್ರೆ ಅದನ್ನು ಹೇಳೋದು ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಇದೆ ಅಂತ ಹೇಳುದು.
ನಮ್ ಶಾಸಕರಿಗೆ ಮಲಗಲಿಕ್ಕೆ ತೊಂದರೆ ಆಗ್ತಾ ಇತ್ತು.
ಅದಕ್ಕೆ ಇಲ್ಲಿ ಯಾರಿಗೂ ಕೂಡ ಪ್ರಾಬ್ಲಮ್ ಇಲ್ಲ,
ಒಳ್ಳೇದಾಯ್ತು, ತಾವು ಹೇಳಿದ್ದು ಒಳ್ಳೇದಾಯ್ತು.
ಸನ್ಮಾನ್ಯ
ಅದು ಒಂದು ತಾರತಮ್ಯ ಅಂತೆಲ್ಲ ಯಾರಿಗೂ ಕೂಡ, ಅದು ಎಲ್ಲರಿಗೂ ಒಂದೇ ರೀತಿ ಇದೆ ಕಾನೂನು.
ಒಂದೇ ನಿಮಿಷ.
ಆದ ಕಾರಣ ಇದನ್ನು ಯಾವ ರೀತಿ ಅಂತ ನೋಡಿಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ನೀವು ಮಾತಾಡಿರೋದಕ್ಕೆ ನಾನು ಸಹಮತ ಮಾಡ್ತೀನಿ. ಕಾನೂನು ಒಂದ್ ಕಡೆ, ಸಂಪ್ರದಾಯ ಒಂದ್ ಕಡೆ. ನಮ್ಮ ಹಳೆ ಮೈಸೂರು ಕಡೆಗಿಂತ ನೀವು ಕರಾವಳಿಯಲ್ಲಿ ನೀವು ಕಾನೂನು ಏನು ಹೇಳ್ತೈತೆ, 10 ಗಂಟೆ ಮೇಲೆ ನೀವು ಏನು ಕಾರ್ಯಕ್ರಮ ಮಾಡಬಾರ್ದು ಅಂತ ಕಾನೂನು ಅಂತ. ನೀವೇನು ಮಾಡ್ತೀರಾ? ಕೋಲ ಎಷ್ಟು ಗಂಟೆಗೆ ನಡೆಸ್ತೀರಾ ನೀವು?
ಶುರು ಆಗದೆ
ತಾವು ಅಲ್ಲ, ತಾವು ಸ್ಪೀಕರ್ ಆಗಿ ತಾವು ಹೋಗಿದ್ದೀರಾ, ಹಲವಾರು ಕೋಲಾಗಳಿಗೆ ಹೋಗಿದ್ದೀರಾ. ಅದು ಶುರುವಾಗದೆ ರಾತ್ರಿ 10 ಗಂಟೆಗೆ.
ಸಂಸ್ಕೃತಿ.
ನಾನು ಒಂದ್ಸರಿ ಹೋಗಿದ್ದೀನಿ,
ಅದೇ ಕೆಲಸ
ಅದೇ ಕೆಲಸನ ಹೋಗ್ತೀರಾ.
ಒಂದು ನಿಮಿಷ.
ಇಲ್ಲಿ ಒಂದು ಸಂಪ್ರದಾಯ ಮಲೆನಾಡು ಭಾಗದಲ್ಲಿ, ವಿಶೇಷವಾಗಿ Mangaluru, ಉಡುಪಿ ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಈ ಥರದ ಸಂಪ್ರದಾಯ ಬಂದ್ಬಿಟ್ಟಿದೆ. ಯಾಕಂದ್ರೆ ಅವತ್ತಿನ ವ್ಯವಸಾಯ, ಅವತ್ತಿನ ಪದ್ಧತಿ, ಜನಗಳ ಸಮಯ ಇವೆಲ್ಲ ನೋಡಿಕೊಂಡು ದೇವರ ಆರಾಧನೆಯನ್ನ ಮಾಡಿದ್ದಾರೆ. ಇವತ್ತು ಗಣೇಶನ ಹಬ್ಬ ಬರ್ತಾ ಇದೆ. ಬಾಲಗಂಗಾಧರ ಅಂತ ತಿಲಕ್ ಅವರು ಮಾಡಿದಂಥ ಈ ಗಣೇಶ ಹಬ್ಬ ಸ್ವಾತಂತ್ರ್ಯಕ್ಕೋಸ್ಕರ ಮಾಡಿದ್ದು.
ಸಾರ್ವಜನಿಕ
ಸೊ ಈ ಗಣೇಶ ಹಬ್ಬದಲ್ಲಿ ನಿಮಗೂ ಗೊತ್ತಿದೆ ಹೇಗೆ ರಸ್ತೆ ರಸ್ತೆಗಳಲ್ಲೂ ಮಾಡ್ತಾರೆ. ಆ ಸಂದರ್ಭದಲ್ಲಿ ಯಾವುದೇ ಪೊಲೀಸರು ಅತಿಯಾಗಿ ಮಾಡಿದ್ರಲ್ಲ, ಮೊನ್ನೆ ಚೆಲುವರಾಯಸ್ವಾಮಿ ಏರಿಯಾದಲ್ಲಿ ಹಂಗೆ ಮಾಡಿದ್ರು. ನಮ್ಮನ್ನೇ ಹಿಡ್ಕೊಂಡು ಹೋಗ್ಬಿಟ್ಟು ಗಣೇಶನ ಎತ್ಕೊಂಡೋಗಿ ವ್ಯಾನಲ್ಲಿ ಹಾಕೊಂಡು ಸ್ಟೇಷನ್ಗೆ ಹಾಕ್ಬಿಟ್ರು, ಗಣೇಶನ್ನೇ ಅರೆಸ್ಟ್ ಮಾಡಿಬಿಟ್ರು.
ಗಣೇಶನೇ ಅರೆಸ್ಟ್ ಮಾಡಿ, ಅಲ್ಲ ಗಣೇಶನೇ ಅರೆಸ್ಟ್ ಮಾಡಿ
ಆ ಪೇಪರಲ್ಲೆಲ್ಲ ಗಣೇಶನ್ಗೆ ಈ ಇದಾಕಿ ಜೈಲು ಹಾಕ್ಬಿಟ್ಟು ಹಾಕಿದ ಥರ ಇವರು ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡಿಬಿಟ್ರು ಇವರು. ಏನಾಗ್ತೈತೆ ಅದರಿಂದ ಈ ಥರದ ಈ ಸರಿ ಆದ್ರೂ ಈ ಥರದ ಯಾವುದೇ ರೀತಿ ಇದರಿಂದ ನೋಡಿ, ಗಣೇಶ ಹಬ್ಬ ಮಾಡೋರು ಯಾರೋ BJPಯವರು ಅಂತಲ್ಲ, ಎಲ್ಲರೂ ಮಾಡ್ತಾರೆ, ರಸ್ತೆ ರಸ್ತೆಗಳಲ್ಲಿ ಮಾಡ್ತಾರೆ. ಈ ಕೋಲ ಮಾಡುವಂಥವ್ರು ಎಲ್ಲರೂ ಮಾಡ್ತಾರೆ.
ಉರುಸು ನಡೀತದೆ.
ಎಲ್ಲರೂ ಉರುಸು ಮಾಡುವಾಗ ನಾನು ನೋಡಿದ್ದೀನಿ, ನಮ್ಮ JC ರೋಡಲ್ಲಿ ಉರುಸು ಮಾಡ್ಕೊಂಡು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ, DJ ಹಾಕೊಂಡು ಬರ್ತಾರೆ. ಇದನ್ನ ಕೆಲವು ಸಂದರ್ಭದಲ್ಲಿ ನಾವು ನೋಡಿದ್ದೀರ. ಅದಕ್ಕೆ ಈ ಬಾರಿ ತಾವು ಸಭಾಪೀಠದಿಂದ ಹೇಳಿದ್ದೀರಾ, ಇನ್ನೊಂದ್ಸರಿ ಹೇಳ್ಬಿಟ್ಟು ರಾಜ್ಯದಲ್ಲಿ ಎಲ್ಲೂ ಕೂಡ
ಕ್ರಿಸ್ಮಸ್ ಹಬ್ಬ ಕೂಡ ರಾತ್ರಿ ಇರ್ತದೆ. ಕ್ರಿಸ್ಮಸ್ ನೈಟ್ ಮಾಸಲ್ಲಿ ಇರ್ತದೆ ರಾತ್ರಿ.
ಅದಕ್ಕೆ ಸರ್ಕಾರ ಕಿವುಡು, ಸ್ವಲ್ಪ ಕಿವುಡು, ಸ್ವಲ್ಪ ಕುರುಡು, ಅದಕ್ಕೋಸ್ಕರ ಸ್ವಲ್ಪ ಅವ್ರಿಗೆ ಒಂದು ಸ್ವಲ್ಪ ಕನ್ನಡಕ ಹಾಕಿ ಕಾಣೋ ಥರ ಮಾಡಿ ಎಲ್ಲೂ ತೊಂದರೆ ಆಗ್ದಂಗೆ ನೋಡ್ಕೊಳ್ಳಿ.
ಮಾತಾಡ್ದಲ್ಲಪ್ಪ, ಅಷ್ಟೊಂದು ಮಾತಾಡಿದೀಯಾ, ಕೂಗಾಡಿದೀಯಾ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇದು ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಆಗ್ತಾ ಇದೆ.
ಚರ್ಚೆ ಬೇಡ ಈಗ.
ಮೊನ್ನೆ 40-50 ಡೆಸಿಬಲ್ಗಿಂತ ಜಾಸ್ತಿ ಇರುವಂತ ಎಲ್ಲಾ ಸ್ಪೀಕರ್ಗಳು ಇವತ್ತು ಸೀಸ್ ಮಾಡಿ ಕೇಸ್ ಮಾಡುವಂತ ಕೆಲಸ ಕಾರ್ಯಗಳು
ಅಧ್ಯಕ್ಷರೇ,
ಆಯ್ತು, ನೀವು
ಮಾಡ್ತಾ ಇದ್ದಾರೆ.
ಅಧ್ಯಕ್ಷರೇ, 0 ಅವರಲ್ಲಿ 10 ಸಾರಿ ಎತ್ತಿದ್ದಾರೆ.
ಹೇಳಿದ್ರ ಸಮಸ್ಯೆ ಹೇಳಿದ್ರಲ್ಲ, ಈಗ ಜಾಸ್ತಿ ಹೇಳಿದ್ದಾನೆ ಹೇಳ್ಬೇಡಿ,
ಇಲ್ಲ, ಹೇಳಿದ್ದಲ್ಲ ಸಭಾಧ್ಯಕ್ಷ.
ಒಂದೇ ಮಿನಿಟ್, ಒಂದೇ ಮಿನಿಟ್ ಸಭಾಧ್ಯಕ್ಷರೇ, ನಾವೊಂದು ಎರಡು ವಿಷಯ ಹೇಳ್ತೇನೆ.
ಈಗ ಹೇಳಿದ್ದನ್ನೇ ಹೇಳಿಬೇಡಿ, ಪರಿಹಾರ ಏನಂತ ಕೇಳುವ.
ಒಂದೇ ನಿಮಿಷ.
ಒಂದೇ ಮಿನಿಟ್ ಸರ್, ಒಂದೇ ಮಿನಿಟ್ ಸಭಾಧ್ಯಕ್ಷರೇ.
ಸೇಮ್ ಸೇಮ್ ಸಬ್ಜೆಕ್ಟ್
ಈಗ ಅಲ್ಲ, ಈಗ ನಮ್ಮ ಹಬ್ಬಗಳನ್ನ ಮಾಡುವಂಥ ಸಮಯದಲ್ಲಿ, ಆಯೋಜನೆ ಮಾಡುವಂಥ ಸಮಯದಲ್ಲಿ ಭಾರಿ ಒತ್ತಡ ಇಲ್ಲ, ಒಂದು ಮೆಂಟಲ್ ಸ್ಟ್ರೆಸ್ ನಮಗೆಲ್ಲರಿಗೂ ಸಹ. ಯಾಕಂತ ಹೇಳಿದ್ರೆ ಪೊಲೀಸರು ಒಂದು ಈ ರೀತಿ ಒಂದು ಕಟ್ತಾರೆ. ಈ ಲೆಟ್ರಲ್ಲಿ 11:30 ಒಳಗೆ ನಿಮ್ಮ ಮೆರವಣಿಗೆನೆಲ್ಲ ಮುಗಿಸ್ಬೇಕು.
ಅದೇ ಹೇಳಿದ್ರಲ್ಲ,
ಒಂದು ಮಿನಿಟ್ ಸರ್, 11:30 ಮುಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, 2 ಗಂಟೆ 3 ಗಂಟೆ ಆಗ್ತದೆ ವಿಸರ್ಜನೆ ಮಾಡುವಂಥ ಸಮಯದಲ್ಲಿ ಆಗುದಿಲ್ಲ ಸರ್, ಅದು ಕಷ್ಟ ಆಗ್ತದೆ.
ಕರೆಕ್ಟ್ ಕಾನೂನು ಮಾಡಿದೆ ನೀವಲ್ಲ.
ಒಂದು ಈ
ಅದೇ ವಿಚಾರ ಭರತ್,
ನಾನು ವಿಷಯ ಹೇಳ್ತಾ ಇದ್ದೇನೆ, ಒಂದೇ ಮಿನಿಟ್. ಅಲ್ಲ ಅಲ್ಲ, ಬೇರೆ ಬೇರೆ ಇದೆ.
ಭರತ್, ಅದೇ ವಿಚಾರ ಡೈರೆಕ್ಟ್ ಬನ್ನಿ, ಪ್ರಾಬ್ಲಮ್ ಬನ್ನಿ.
ನಾಯಕರೇ ಹೇಳಿದ್ದಾರೆ ನೀವು
CCTV ಕಂಪಲ್ಸರಿ. ಒಂದು ಮಿನಿಟ್ ಸರ್, ನಾವು ಸಮಸ್ಯೆ ಮಾತಾಡ್ಲಿಕ್ಕೆ ನೀವು ಬಿಡದಿದ್ರೆ ಮತ್ತೆ ಚರ್ಚೆ
ಅವ್ರು ಅಲೌ ಮಾಡಿದ್ರೆ ಮಾಡಿ.
ಸಭಾಧ್ಯಕ್ಷರೇ,
ಅದ್ ಲೀಡರ್ ಆಫ್ ಅಪೋಸಿಷನ್ ನಿಂತು ಹೇಳಿದ್ಮೇಲೆ ನಾವೇ ರೆಸ್ಪೆಕ್ಟ್ ಕೊಟ್ಟು ಹೂ ಅಂತ ಇದ್ದೀವಿ.
ಒಂದ್ ಸೆಕೆಂಡ್, ಅಲ್ಲಲ್ಲ.
ಒಂದು ಮಿನಿಟ್ ಸರ್. CCTV ಅನ್ನ ಎಲ್ಲಾ ಕಡೆ ಕಂಪಲ್ಸರಿ ಆಗಿ ಎಲ್ಲಾ ಕಡೆ ಹಾಕ್ಲಿಕ್ಕೆ ನಮಗೆ ಕಷ್ಟ ಆಗ್ತಾ ಇದೆ. ಅದಕ್ಕೆ ನೀವು ಇದು ಪೊಲೀಸ್ ಸ್ಟೇಷನ್ ಅಲ್ಲಿ ಮೀಟಿಂಗ್ ಅನ್ನ ಕರೀತಾರೆ ಎಲ್ಲರನ್ನ. ಮತ್ತೊಂದು ನಮ್ಮತ್ತೊಂದು 10,000 ಕಾರ್ಮಿಕರು ಈ ಲೈಟ್, ಸೌಂಡ್ಸು, DJ system ಅಲ್ಲಿ ಕೆಲಸ ಮಾಡುವಂತ ಇರ್ತಾರೆ. ಅವರೆಲ್ಲರೂ ಸಹ ಸಾಲ ಸೋಲ ಮಾಡಿ ಇದನ್ನೆಲ್ಲ ತಗೊಂಡಿರ್ತಾರೆ. ನೀವು ಸಾಯಂಕಾಲ ಬಂದು ಅದನ್ನ ನಿಲ್ಸುದು ಈ ಸರ್ ಒಂದು 2-3 ದಿನ ಆಗ್ತದೆ. ಮಾತೆತ್ತಿದ್ರೆ ಡೆಸಿಬಲ್ ಅಷ್ಟಿದೆ, ಡೆಸಿಬಲ್ ಇಷ್ಟಿದೆ. ಇವ್ರು ಮಿಷಿನ್ ಅನ್ನು ತಂದು ಡೆಸಿಬಲ್ ಅನ್ನ ಚೆಕ್ ಮಾಡುದಿಲ್ಲ. ಆನ್ ಟಾಪ್ ಆಫ್ that ಈಗ ಬಂದ್ರು ನಿಲ್ಲಿಸ್ತಾ ಇದ್ದಾರೆ. ನಾವು ಸೀಸ್ ಮಾಡಿಕೊಂಡು ರೈಲ್ ಇದಕ್ಕೆ ಪೊಲೀಸ್ ಸ್ಟೇಷನ್ ಹೋಗಿ ಇಟ್ಟು ಬಿಡ್ತಾರೆ. ನಮಗೆ ಇಲ್ಲಿ ಒಂದು ಒತ್ತಡ ಎಲ್ಲರಿಗೂ ಸಹ. ಹಬ್ಬದ ಒಂದು ವಾತಾವರಣದ ಬದಲಾಗಿ ನಾವು ಸ್ಟ್ರೆಸ್ ಅಲ್ಲಿ ಒಂದು ಸ್ಟ್ರೆಸ್ ಅಲ್ಲಿ ಒಂದು ಮೆಂಟಲ್ ಟೆನ್ಷನ್ ಅಲ್ಲೇ ನಾವು ನಮ್ಮ ಹಬ್ಬವನ್ನು ಮಾತಾಡುವಂತ ಪರಿಸ್ಥಿತಿಯನ್ನ
ಜೊತೆ ಸೇರ್ಪಡೆ ಏನಂತಂದ್ರೆ, ಒಂದೇ ನಿಮಿಷ, ಒಂದೇ ಇದಲ್ಲ ಈ ವಿಷಯ ಅಲ್ಲ, ಈ ವಿಷಯ ಅಲ್ಲ, ಈ ವಿಷಯ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ಮಾನ್ಯ ಅಧ್ಯಕ್ಷರೇ, ಶಿಕ್ಷಣ ಇಲಾಖೆನಲ್ಲಿ ಈ ಗಣಪತಿ ಏನು ನಾವು ಕೂರಿಸ್ತಾ ಇದ್ದೀವಿ, ಪ್ರತಿಷ್ಠಾಪನೆ ಮಾಡ್ತೀವಿ, ಶಿಕ್ಷಣ ಇಲಾಖೆದೊಂದು ಸುತ್ತೋಲೆ ಬಂದಿದೆ, ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಬೇರೆ ಯಾವುದೇ ಚಟುವಟಿಕೆಗಳನ್ನು ಮಾಡ್ಲಿಕ್ಕಿಲ್ಲ ಅಂತ. ನಮ್ಮ ಎಲ್ಲ ಗ್ರಾಮಗಳಲ್ಲಿ ಸರ್ಕಾರಿ ಶಾಲೆಗಳ ಆವರಣದಲ್ಲೇ ಗಣಪತಿ ಇಡೋದು ನಾವು. ಈಗ ಗಣಪತಿ ಇಡ್ಲಿಕ್ಕೆ ನಿಮ್ಮ BO ಅನುಮತಿ ಕೊಡ್ತಾ ಇಲ್ಲ ಸರ್ಕಾರಿ ಶಾಲೆಗಳ ಆವರಣದಲ್ಲಿ. ನಿಮ್ ಸುತ್ತೋಲೆ ಹಂಗಿದೆ. ದಯಮಾಡಿ ಇದಕ್ಕೆ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಗಣೇಶೋತ್ಸವಕ್ಕೆ ಅವಕಾಶ ಕೊಡಿ. ಕೊಡ್ತಾ ಇಲ್ಲ, ನೀವು ಅದನ್ನ ಆದೇಶ ಮಾಡಿ ಅಧಿವೇಶನದ ಮುಖಾಂತರ. ಇಲ್ಲಾಂದ್ರೆ ಯಾವುದೇ ಸರ್ಕಾರಿ ಶಾಲೆಗಳ ಆವರಣದಲ್ಲಿ ಗಣೇಶ ಇಡ್ಲಿಕ್ಕಾಗಲ್ಲ.
ಅಲ್ಲೇ
ಸರ್ಕ್ಯುಲರ್ ಇದೆಯಲ್ರಿ, ಕಳಿಸ್ಕೊಡ್ತೀವಿ.
ನೀವು ಮೆನ್ಷನ್ ಮಾಡ್ತಾ ಇದ್ದೀರಾ
ನೋಡಿ, ಅದು ಆದೇಶ ಬಂದಿದೆ ಹೌದು, ಮತ್ತೆ ಶಾಲಾ ಸಮಿತಿ ಅಧ್ಯಕ್ಷರಿಗೆ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳಿ ಅವಕಾಶ ಇದೆ.
ಅಧ್ಯಕ್ಷರೇ, ಇನಿ ದಕ್ಷಿಣ ಕನ್ನಡ ಜಿಲ್ಲೆದ ಅಷ್ಟಮಿ ಅತನ ಗಣೇಶೋತ್ಸವ
ಅಧ್ಯಕ್ಷರೇ,
ಅಧ್ಯಕ್ಷರೇ, ಕುಡ್ಲ
ಮತ್ತೆ ಅದೇ ಬೇಡ ಈಗ.
ಒಂದೇ ನಿಮಿಷ. ಇತ್ತೆ ನಮ್ಮ ಕುಡ್ಲದ ದಸರಾ ಉಂಟತಿ. ದಸರಾ ಶುರು 5 ಗಂಟೆಗೆ ಅವು ಮುಗಿನ 10 ಗಂಟೆ. ಅಂಚ ನಿನ್ನೆ ಒಂಜಿ ಈರ್ಲ ಉಲ್ಲರ್ ಮೂಲ ಅಧ್ಯಕ್ಷ ಅದು ಆಯ್ನಾದ್ ಬೇಗ ನಿನ್ನೆ ಸೌಂಡ್ ಸಿಸ್ಟಮ್ ಒಂಜಿ ಪರಿಹಾರ.
ಅಧ್ಯಕ್ಷರೇ, ಆಯ್ತು.
ದಯಮಾಡಿ ಸಭಾ ಕಾರ್ಯಕ್ರಮ
ಯಾಕೆ ನೀವು ಕೂತ್ಕೊಳ್ಳ ಮೇಲೆ?
ಸನ್ಮಾನ್ಯ ಅಧ್ಯಕ್ಷರೇ,
ಉತ್ತರ ಬರ್ಲಿ, ಉತ್ತರ ಬರ್ಲಿ. ಸುಮ್ಮನೆ ರಾಜಕೀಯ ಮಾತುಗಳು ಹೊರಗೆ ಆಗ್ತದಾ?
ವೇದವ್ಯಾಸ್
ಸಮಸ್ಯೆ ಪರಿಹಾರ
9 ಸರ್ತಿ ಎದ್ದಿದ್ದಾನೆ
ನನಗೆ ತಿಳಿದ ರೀತಿನಲ್ಲಿ
ಏನಯ್ಯ ನೀನು?
ಒಂದ್ ನಿಮಿಷ.
ಗಣಪತಿಯ ಸಭಾ ಕಾರ್ಯಕ್ರಮಕ್ಕೆ ಹಿಂದೂ ಮುಖಂಡರನ್ನ ನಿರ್ಬಂಧ ಇರ್ತಾರೆ ಸಭಾಧ್ಯಕ್ಷ.
ನಿಮ್ಗೆ ಸಮಸ್ಯೆ ಪರಿಹಾರ ಬೇಡವಾ?
ಅಲ್ಲ, ಪರಿಹಾರ
ಚರ್ಚೆ ಮಾಡ್ಬೇಕಾ?
ಗಣಪತಿ ಕಾರ್ಯಕ್ರಮಗಳಿಗೆ ಸಭಾ ಹಿಂದೂ ಮುಖಂಡರು ನಿರ್ಬಂಧ ಇರ್ತಕ್ಕಂಥ ಕೆಲಸ ಮಾಡ್ತಾರೆ.
ಆಯ್ತು, ಎಲ್ಲ
ನಿರ್ಬಂಧ
ಇಷ್ಟ ಇದ್ರೆ ಒಂದು ನಿಮಿಷ.
ಒಂದು ಮಿನಿಟ್. ಅಧ್ಯಕ್ಷ, ಒಂದು ಮಿನಿಟ್. ಗೃಹ ಸಚಿವರು ಅಲ್ಲಿಯ ಪೊಲೀಸ್ ಇಲಾಖೆ ಮತ್ತು SP ಗಳಿಗೆ ನಿರ್ದೇಶನವನ್ನು ಸರ್ಕಾರ ಕೊಡಬೇಕು, ಇಲ್ಲ ಅಂದ್ರೆ ಇದು ಸರಿಯಾಗಲ್ಲ.
ಆಯ್ತು.
ಸನ್ಮಾನ್ಯ ಅಧ್ಯಕ್ಷ, ನನಗೆ ತಿಳಿದಂತೆ ಇದೇ ಸದನದಲ್ಲಿ ಯಾವ ನಮ್ಮ BJPಯ ಸದಸ್ಯರು ಪ್ರಶ್ನೆಯನ್ನು ಎತ್ತಿದಾರೋ, ನನಗೆ ಗೊತ್ತಿದ್ದಂತೆ ಆಜಾನ್ ವಿಚಾರದಲ್ಲಿ 11 ಗಂಟೆ ನಂತರ ಇದನ್ನ ಶಬ್ದ ಬಳಕೆನ ನಿಷೇಧ ಮಾಡಬೇಕು ಅನ್ನೋಂಥ ಪ್ರಶ್ನೆ ಎದ್ದವರು ಇವರೇ.
ಓಕೆ.
ಬೆಳಗ್ಗೆ 5 ಗಂಟೆಗೂ ಮಾಡೋದು ತಪ್ಪು ಅಂತ ಪ್ರಶ್ನೆ ಎದ್ದವರು ಇವರು.
ನಿಲ್ಸಿದ್ದೀರಾ ನೀವು?
ಒಂದ್ ನಿಮಿಷ. ಕೆಲವೊಂದು ಕಡೆ ಈ ವಿಚಾರಗಳಲ್ಲಿ ಧಾರ್ಮಿಕ ಆಚರಣೆಗಳಿಗೆ ನಿರ್ದಿಷ್ಟವಾಗಿ ಕಾನೂನನ್ನ ಜಾರಿ ಕೊಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಕೆಲವೊಂದು ಕಡೆ ನಡೀತಾ ಇಲ್ಲ. ಆದರೆ ಈ ದೇಶದ ಕಾನೂನನ್ನ ಪಾಲಿಸ್ತಕ್ಕಂಥ ಈ ಸದನ ಕಾನೂನು ಬಾಹಿರವಾದಂಥ ವಿಷಯವನ್ನ ಚರ್ಚೆ ಮಾಡೋದೇ ಮೊದಲನೇ ತಪ್ಪು.
ಓಕೆ.
ಇಲ್ಲ ಕಾನೂನನ್ನ ಬದಲಾವಣೆ
ನೀವು 10 ಗಂಟೆ
ಆ ಪ್ರಶ್ನೆ ಅಲ್ಲ. ನೀವು ನೀವು ಹಿಂದೂ ಗುತ್ತಿಗೆ, ನಾವು
ನಾರಾಯಣ ಸ್ವಾಮಿ,
ನಿಯಮ ಇದೆ. ಆದ್ರೆ
ಆಯ್ತು, ಮಂತ್ರಿ ಉತ್ತರ ಕೊಡ್ಲಿ.
ಇವ್ರು ಹೇಳ್ದಂಗೆ ಕೇಳಂತ ಕಾನೂನು.
ಆಯ್ತು, ಮಂತ್ರಿ ಆಯ್ತು, ಮಾತಾಡಿದ್ರಲ್ಲ.
ಇವ್ರು ಯಾವ ರೀತಿ ಕಾನೂನು? ಈ ದೇಶದಲ್ಲಿ ಒಂದೇ ಕಾನೂನು, ಒಂದೇ ಸಂವಿಧಾನ.
ಆಯ್ತು, ಆಯ್ತು,
ಆ ಸಂವಿಧಾನದ ರೀತಿಯಲ್ಲಿ ನಡಿಬೇಕು.
ಆಯ್ತು, ಈಗ ಮಂತ್ರಿ ಅಂತ
ಇವ್ರು ಮಾತಾಡಕ್ಕಾಗಲ್ಲ.
ನಿಲ್ಲೆ.
ಅಧ್ಯಕ್ಷ, ಈ ವಿಷಯದ ಚರ್ಚೆ ಅಪ್ರಸ್ತುತ.
ನಾವು ಕೂರ್ತೇವೆ.
ನಿಲ್ಲೆ.
ಅಧ್ಯಕ್ಷ, ಈ ವಿಷಯದ ಚರ್ಚೆ ಅಪ್ರಸ್ತುತ.
ನರೇಂದ್ರ ಸ್ವಾಮಿ ಅವ್ರ ಮಾತನ್ನ ನಾವು ಒಪ್ಕೊಳ್ತೀವಿ.
ಆಯ್ತು.
ನಾವು ಸಂಪೂರ್ಣವಾಗಿ ಅವ್ರು ಹೇಳುವಂತ ಮಾತನ್ನ ಸಂಪೂರ್ಣವಾಗಿ ಕಾನೂನನ್ನ ಪರಿಪಾಲನೆ ಮಾಡ್ಲಿಕ್ಕೆ ರೆಡಿ ಇದೀವಿ. ಏನೇನ್ ಕಾನೂನು ಇದೆಯಾ, ಈ ಅಜಾನ್ ಘೋಷಣೆ ಮಾಡೋದು ನಿಲ್ಸಕ್ಕೆ ರೆಡಿ ಇದಾರ ಸರ್ಕಾರ?
ಆಯ್ತು.
ನಿಲ್ಸಿ. ನಾವ್ ಈ ತಕ್ಷಣದಿಂದ ನಿಮ್ದು ಯಾವ ಸೌಂಡ್ ಬೇಡ, ನಿಮ್ದು ಯಾವ ಪರ್ಮಿಷನ್
ಬೆಳಗ್ಗೆ
ಆಯ್ತು.
ಧಾರ್ಮಿಕ
ಆಯ್ತು.
ಸ್ವಾಗತಿಸ್ತೀವಿ.
ಈಗ
ಇಷ್ಟು ಕಾನೂನನ್ನ ಗೌರವಿಸುವಂತ ಸರ್ಕಾರವನ್ನ ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ.
ಆಯ್ತು, ಚರ್ಚೆ ಯಾಕೆ ಮಾಡ್ತೀರಾ ಅದಕ್ಕೆ?
ಇವರೇ ಚರ್ಚೆ.
ನರೇಂದ್ರ ಆಯ್ತು, ಮಾತಾಡಿ. ಬಸಂತ
ತಪ್ಪು.
ಕೂತ್ಕೊಳ್ಳಿ. ಈಗ ಒಂದ್ ಸೆಕೆಂಡ್, ನಾನು ಸ್ವಾಮಿ ಅವರೇ ಕೂತ್ಕೊಳ್ಳಿ ಒಂದ್ ಸೆಕೆಂಡ್.
ಇದನ್ನ ಸಭಾಧ್ಯಕ್ಷರೇ, ನಾವು ಸನ್ಮಾನ್ಯ ಕಾನೂನನ್ನು ಗೌರವಿಸಾಡ್ಲಿ.
ಕೋನರೆಡ್ಡಿ ಅವರೇ,
ಸೌಂಡ್ ಅನ್ನ ನಾನು ನಿರ್ಬಂಧನೆ ಮಾಡ್ತೀನಿ. ಯಾವ ಮಸೀದಿಯಲ್ಲೂ ಅಜಾನ್ ಅನ್ನ ಘೋಷಣೆ ಮಾಡ್ಲಿಕ್ಕೆ ನಾನು ಅವಕಾಶ ಕೊಡಲ್ಲ, ಇದು ಕಾನೂನು ವಿರುದ್ಧವಾಗಿದೆ ಅಂತ ಹೋಗಿ ಘೋಷಣೆ ಮಾಡ್ಲಿ.
ಇವಾಗ ಕೇಳಿ ಕೇಳಿ ಇಲ್ಲಿ ಹೇಳ್ತೇನೆ,
ಆಯ್ತು,
ಆಗ ಒಪ್ಕೊಳ್ತೀವಿ.
ಈಗ
ಎಲ್ಲೂ ಕೂಡ ನಿಗದಿತ ಸಮಯನ ಬಿಟ್ಟು ಮಾಡಿದ್ರೆ ಕೇಳ್ರಲ್ಲೇ ನಿಮಗೆ ಒಂದು ಮಾತು ಹೇಳ್ತೇನೆ, ಇನ್ನೊಂದು ಜವಾಬ್ದಾರಿಯಿಂದ ನಾನು ಉತ್ತರ ಕೊಡಕ್
ಕಾನೂನನ್ನ ಗೌರವಿಸಂತ, ಸಂವಿಧಾನಕ್ಕೆ ಗೌರವಿಸಂತ ಪ್ರಜಾಪ್ರಭುತ್ವದ ಮಹಾಪ್ರಭು ನರೇಂದ್ರ ಸ್ವಾಮಿ ಅಂತ ನಾವ್ ಹೇಳ್ತೀವಿ.
ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ತಯಾರಿದ್ದೀನಿ. ಮಾನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಅಂತ ನಾನು ಉತ್ತರ ಕೊಡಕ್ ತಯಾರಿದ್ದೀನಿ.
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ, ನಾನು ಒಂದ್ ಸೆಕೆಂಡ್. ಸಂಗಮೇಶ್ ಕೂತ್ಕೊಳ್ಳಿ, ಸಂಗಮೇಶ್ ಕೂತ್ಕೊಳ್ಳಿ.
ಏ ಸಂಗಮೇಶ್, ಪಾಯಿಂಟ್ ಇಟ್ಕೊಂಡು ಮಾತಾಡು.
ಈಗ ನಾರಾಯಣ ಸ್ವಾಮಿ ಅವರೇ, ಈಗ ನೋಡಿ, ಈಗ ಸುರೇಶ್ ಕುಮಾರ್ ಅವರೇ, ಈಗ ಚರ್ಚೆ ಬೇಡ.
ಅವ್ರಿಗೂ ಕೂಡ ಕೇಳಿ ಸರ್, ಅವ್ರಿಗೂ ಕೂಡ ಕೇಳಿ.
ನಾರಾಯಣ ಸ್ವಾಮಿ ಅವರು ಕೆಲವೊಂದು ಕಾನೂನುಗಳನ್ನು ಇವತ್ತು ಇಲ್ಲೊಂದು ವಿಚಾರ ಆಗೆಲ್ಲ ಕೂಡ ಮೇಲೆ ಕಂಪ್ಲೀಟ್ ಆಗಿ ನಿಂತಿತ್ತು. ಆದ ನಾನು ಈಗಾಗಲೇ ಹೇಳಿದಾಗೆ ಒಂದು ಕಡೆ ಕಾನೂನು ಇದೆ, ಇನ್ನೊಂದು ಕಡೆ ಸಂಪ್ರದಾಯ ಇದೆ. ಇದರ ಎರಡರ ಮಧ್ಯೆ ನಾವು ಪರಿಹಾರ ಕಂಡುಕೊಳ್ಳಲಿಕ್ಕೆ ನಾವು ಪರಸ್ಪರ ಒಬ್ಬರೊಬ್ಬರನ್ನು ಆರೋಪ ಮಾಡೋದು ವಿಚಾರ ಅಲ್ಲ. ಅವತ್ತೊಂದು ಕಾನೂನು ಮಾಡಿದ ಕಾರಣ ಇವತ್ತು ಎಲ್ಲರಿಗೂ ಕೂಡ ಸಮಸ್ಯೆ ಆಗುವಂಥ ವಿಚಾರ ಕೂಡ ಆಗಿದೆ. ಎಲ್ಲರಿಗೂ ಕೆಲವೊಂದು ಕಡೆ ಅನುಷ್ಠಾನ ಆಗ್ತದೆ, ಕೆಲವು ಕಡೆ ಅನುಷ್ಠಾನ ಆಗ್ತಾ ಇಲ್ಲ. ಒಂದೊಂದು ಅಧಿಕಾರಿಗಳು ಬಂದು ಅವರಿಗೆ ಬೇಕಾದ ರೀತಿ ಮಾಡಿಕೊಂಡು ಹೋಗ್ತಾರೆ. ಅದಕ್ಕೆ ಸರ್ಕಾರ ಏನು ತೀರ್ಮಾನ ತಗೊಳ್ಳೋದನ್ನ ನೋಡ್ಬೇಕೀಗ. ಸರ್ಕಾರ ತಾವು ಹೇಳಿ.
ನನಗೆ ಭಾವನೆಗಳು, ಕಾನೂನು, ನೀವು ಹೇಳ್ದಂಥ ರೀತಿಯಲ್ಲಿ ಕೆಲವೊಮ್ಮೆ ಕಾನೂನನ್ನು ಅನುಸರಿಸೋ ಟೈಮ್ನಲ್ಲಿ ಭಾವನೆಗೂ ತೊಂದರೆ ಆಗದಂಗೆ ಮಾಡ್ಕೊಳ್ಳಿ ಅನ್ನೋದು ಓಕೆ. ಆದರೆ ದುರಂತ ಏನಂದರೆ, ಅಪೋಸಿಷನ್ ಲೀಡ್ರು ಇವರು ಉಪಮುಖ್ಯಮಂತ್ರಿ ಆಗಿದ್ದವರು, ನಮ್ಮ ಸ್ನೇಹಿತರು, ಕಾನೂನನ್ನು ಬಿಟ್ಟು ನಮ್ಮ ನರೇಂದ್ರ ಸ್ವಾಮಿ ಅವ್ರು ಹೇಳ್ದಂಗೆ ಚರ್ಚೆ ಅದನ್ನು ನೀವು ಹೇಳಿದ ರೀತಿನಲ್ಲಿ ಹೇಳಬೇಕೇ ವಿನ, ಅವ್ರು ಹೇಳ್ತಾರೆ ಈ ಕಾಂಗ್ರೆಸ್ನವ್ರು ಬಂದ್ ಮಾಡಿದ್ದಾರೆ, ನಿಮ್ಮ ಸರ್ಕಾರನೂ ಕಾನೂನು ಪಾಲನೆ ಮಾಡಬೇಕು, ನಮ್ಮ ಸರ್ಕಾರನೂ ಪಾಲನೆ ಮಾಡಬೇಕು, ಕೇಂದ್ರ ಸರ್ಕಾರನೂ. ಕೇಂದ್ರ ಸರ್ಕಾರದಲ್ಲಿ ರೂಲೇ ತಂದುಬಿಡ್ಲಿ, ಯಾವ 24 hours no restriction ಅಂತೇಳಿ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ. ಒಂದು ನಿಮಿಷ
ನಮ್ ಸರ್ಕಾರ ಇರುವಾಗ ಈ ನಿರ್ಬಂಧನೆ ಮಾಡ್ಲಿಕ್ಕೆ ಬಿಡ್ಲಿಲ್ಲ ನಾವು.
ರಾಜ್ಯ ಸರ್ಕಾರ
ನಮ್ಮ
ಉತ್ತರ
ಸರ್ಕಾರ
ಅವ್ರು ಉತ್ತರ ಕೊಡ್ಲಿ, ಸಿದ್ದು ಸರ್ ಉತ್ತರ ಕೊಡ್ಲಿ.
ಉತ್ತರ ಕೊಡೋನಾಗ ಅವರೆಲ್ಲರೂ ಇದ್ದಿದ್ಕೊಂಡ್ರೆ
ಆಯ್ತು, ಉತ್ತರ ಕೊಡ್ಲಿ. ಸಿದ್ದವದೇ ಅವರು ಉತ್ತರ ಕೊಡ್ಲಿ. ನೀವು ಉತ್ತರ ಕೊಡೋ ಮುಂಚೆ ಮಾತಾಡ್ತೀರಿ, ಉತ್ತರ ಕಂಪ್ಲೀಟ್ ಆಗ್ಲಿ. ಹಾಗಾದ್ರೆ ಮಂತ್ರಿಗಳು ಉತ್ತರ ಕೊಡುವ ಮುಂಚೆ ನೀವು ಯಾರು ಎದ್ದು ಮಾತಾಡಬೇಡಿ. ಯಾಕೆಂತ ಹೇಳಿದಾಗ ಮಂತ್ರಿಗಳೇನು ಹೇಳಲಿಕ್ಕೆ ಇಲ್ವಾ? ಎಲ್ಲ ನಿಮ್ಗೆ ಬೇಕು ಹಾಗೆ ಅವ್ರು ಹೇಳ್ಬೇಕಾ?
ಕಾನೂನು
ಪ್ರತಿಪಕ್ಷದಲ್ಲಿ ಕೂತ್ಕೊಂಡು ಪ್ರತಿಪಕ್ಷ ಕೂತ್ಕೊಂಡು ಏನು ಕೂಡ ಮಾತಾಡ್ಬೋದು, ಎಲ್ಲ ವಿಚಾರ ಹೇಳ್ಬೋದು. ಸರ್ಕಾರ ಉತ್ತರ ಕೊಡುವಾಗ ಅದಕ್ಕೆ ಒಂದು ಸಿಸ್ಟಮ್ಯಾಟಿಕ್ ಉತ್ತರ ಕೊಡಬೇಕಾಗುತ್ತೆ. ಅವ್ರು ಎದ್ದು ಕೆಲವೊಂದು ವಿಚಾರವನ್ನು ಶಬ್ದ ಮಾತಾಡೋ ಸಂದರ್ಭದಲ್ಲಿ ನೀವು ಆಗಾಗ ಎದ್ದು ಮಾತಾಡಿದ್ರೆ ಇದೇ ಪರಿಹಾರ ಸಿಕ್ಕಲಿಕ್ಕೆ ಸಾಧ್ಯ ಉಂಟಾ? ಆದ ಕಾರಣ ಕಂಪ್ಲೀಟ್ ಆಗಿ ಉತ್ತರ ಬರಲಿ. ಏನದಕ್ಕೆ ಒಂದು ಐಡಿಯಾ ಕಂಡುಹಿಡಿಬಹುದು ಅಥವಾ ಮುಖ್ಯ ಚರ್ಚೆ ಮಾಡಿಕೊಂಡು ಗೃಹ ಸಚಿವ ಚರ್ಚೆ ಮಾಡಿಕೊಂಡು ಮಾಡ್ಬೋದು. ಅವರು ಅವ್ರ ಇದೆ. ಅದಕ್ಕೆ ನೀವು ಸಪೋರ್ಟ್ ಕೊಟ್ಟು ಮಾಡಬೇಕು ಹೊರತು ಇಲ್ಲಿ ಗೊಂದಲ ಆಗಿ ಅವ್ರು ಆ ಕಡೆ ಹೋಗುದು, ನೀವು ಈ ಕಡೆ ಹೋಗುದು, ಜನರಲ್ಲಿ ಕಷ್ಟದ ಸಿಲುಕುದಾಗಿ ಏನು ಪ್ರಯೋಜನ? ಸಮಾಧಾನದಿಂದ ಇರಿ.
ಮೆಲ್ಲ ತಿಂದ್ರೆ ಮುಳ್ಳನ್ನು ತಿನ್ಬೋದು, ಗಡಿಬಿಡಿ ಮಾಡಿದ್ರೆ ನಿಮಗೆ ಮಾಂಸ ಕುತ್ಕೊಂಡು ತಿನ್ಲಿಕ್ಕೆ ಆಗುದಿಲ್ಲ. ಸಮಾಧಾನದ ಎಲ್ಲರೂ ಕೂಡ.
ಅಧ್ಯಕ್ಷರೇ, ತಾವು ಸಜೆಸ್ಟ್ ಮಾಡಿದ್ದು ಸೂಕ್ತವಾದಂಥ ರೀತಿಯಲ್ಲಿ ಸಜೆಸ್ಟ್ ಮಾಡಿದ್ರಿ. ನಮ್ಮ ಕಾಮತ್ ಅವ್ರು ಇರ್ಬೋದು, ನಾವು ಮಾತಾಡ್ತಿದ್ದಂಗೆ ಜಗಳಕ್ಕೆ ಬೀಳ್ತೀವಿ ಅಂತಂದ್ರೆ ನಾವು ಏನು ಉತ್ತರ ಕೊಡಬೇಕು ಗೊತ್ತಾಗಲ್ಲ. ಮತ್ತು ಅವ್ರು ಮಾತಾಡಿದ ರೀತಿಗಳನ್ನ ನನಗೆ ಅರ್ಥನೇ ಆಗ್ತಾ ಇಲ್ಲ. ಕಾಮತ್ತು ಯಾವ ರೀತಿ ಅವ್ರು ಪ್ರೆಸೆಂಟ್ ಮಾಡಿದ್ರು ಆ ಸಮಸ್ಯೆನ ಅನ್ನೋದನ್ನು ನಾನು ಮತ್ತೆ ರಿಪೀಟ್ ಮಾಡಿದ್ರೆ ಮತ್ತೆ ಎಲ್ಲ ಇದು ಹೇಳ್ತೀರಾ.
ಆಯ್ತು, ಮುಂದೆ ಹೋಗಿ.
ಸೊ Congres ಸರ್ಕಾರದ ಬಗ್ಗೆ ಬ್ಲೇಮ್ ಮಾಡೋದು, ನಿಮ್ಮ ಸರ್ಕಾರ ಬಂದ ಮೇಲೆ ಇದೆಲ್ಲ ಆಗಿದೆ ಅನ್ನೋದು. ಸರ್ಕಾರ ಕಾನೂನು 10 ಗಂಟೆ ಮೇಲೆ ಚುನಾವಣೆ ಕ್ಯಾಂಪೇನ್ ಮಾಡಬಾರ್ದು ಅಂತ ಆಯೋಗ ಇರೋದು. ಯಾವುದೇ ಸಭೆ ಸಮಾರಂಭನ 10 ಗಂಟೆ ಮೇಲೆ ಮಾಡಬಾರ್ದು ಅಂತ ಇರ್ತಕ್ಕಂಥದ್ದು, ಮತ್ತು ಸೌಂಡನ್ನು ಸಹ ನಿಷೇಧ ಮಾಡಿರ್ತಕ್ಕಂಥದ್ದು, ಇವೆಲ್ಲವೂ ಇದೆ. ಇದರ ಮಧ್ಯದಲ್ಲೂ ಸಹ ಕೆಲವೊಮ್ಮೆ ಕೆಲವು ತಾಲೂಕಿನಲ್ಲಿ ಸಾಂಪ್ರದಾಯಿಕವಾದಂಥ ನಡೀತಕ್ಕಂಥ ವಿಚಾರಗಳು ನಡೀತಾ ಇದ್ದಾವೆ. ಅದು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಎಲ್ಲ ಆಗಲ್ಲ, ಅಲ್ಲಿ ಮಾತ್ರ ಅದಕ್ಕೆ ಕಾನೂನು ರೀತಿಯಲ್ಲಿ ಕೊಡ್ಲಿಕ್ಕೆ ಅವಕಾಶ ಇಲ್ಲದೆ ಇದ್ರೂ ಸ್ವಲ್ಪ ಮಾಡಲಿಕ್ಕೆ ಅವಕಾಶಗಳು ಮಾಡ್ಕೊಂಡು ಹೋಗಿರ್ತಾರೆ. ಬಟ್ ಆದರೆ ಎಲ್ಲಾರೋ ಒಂದು ಕಡೆ ಘರ್ಷಣೆ ಆಗುತ್ತೆ ಅಥವಾ ಕಾನೂನಿನಲ್ಲಿ ಅಡಚಣೆ ಆಗುತ್ತೆ ಅಥವಾ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ ಅಂದರೆ ಪೊಲೀಸ್ ಇಲಾಖೆಯವರು ಕ್ರಮ ಜರುಗಿಸಲೇಬೇಕಾಗುತ್ತೆ. ಇಲ್ಲದೆ ಇದ್ರೆ ನಾಳೆ ಅವರೇ ಜವಾಬ್ದಾರಿ ಆಗ್ತಾರೆ. ಅದಕ್ಕೋಸ್ಕರ ಆದರೆ ಮಾನ್ಯ ಗೃಹ ಸಚಿವರು ಇಲ್ಲಿಲ್ಲ, ಶಿಕ್ಷಣ ಸಚಿವರು ಇಲ್ಲ, ನಮ್ಮ ಸುನೀಲ್ ಅವರು ಒಂದು ಡೈರೆಕ್ಷನ್ ಬಂದಿದೆ ಶಿಕ್ಷಣ ಇಲಾಖೆಯಿಂದ ಅಂತಾರೆ. ಇಬ್ಬರತನೂ ಮಾತಾಡಿ ಸಾಂಪ್ರದಾಯಿಕಕ್ಕೂ ತೊಂದರೆ ಆಗದಂಗೆ ಕಾನೂನಿಗೂ ಸಹ ಯಾವುದನ್ನು ಅಡಚಣೆ ಆಗದಂಗೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದಕ್ಕೆ ಸರ್ಕಾರ ಮಾಡ್ತೀವಿ. ಬಟ್ ಆದರೆ ನೀವು ಈ ಥರದ ನಿಲುವಿಗೆ ಬರ್ತಕ್ಕಂಥ ಸೂಕ್ತ ಅಲ್ಲ. ಸೊ ನಮ್ಮ ಅಪೋಸಿಷನ್ ಲೀಡ್ರ್ ಹೇಳಿದ್ರು, ಸುನೀಲ್ ಹೇಳಿದ್ರು, ಅಧ್ಯಕ್ಷರು ಹೇಳಿದ್ರು, ಸರಿ. ನಮ್ಮ ಅಶ್ವಥ್ ನಾರಾಯಣ ಅವ್ರು ಬಿಡಿ, ನಾನು ಇನ್ನು ಮಾತಾಡಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ.
ಬಿಲ್ ಕೊಡಿ.
ಅವ್ರಿಗೆ ಕೂಗಾಡೋದೇ ಒಂದು ಪ್ರವೃತ್ತಿ ಅಂತ ಮಾಡೋರಿಗೆ ನಾವೇನು ಹೇಳಲಿಕ್ಕಾಗಲ್ಲ.
ಎಲ್ಲಿದೆ ಎಲ್ಲಿದೆ?
ಒಬ್ಬರು DCM ಆಗಿ ಕೆಲಸ ಮಾಡಿದಂಥವ್ರು ಈ ರೀತಿ ಕೂಗಾಡ್ತಾರೆ ಅಂದರೆ ನಾನೇನು ಉತ್ತರ ಹೇಳಿ ನಾನು ಹೋಗಿ ಮಾತಾಡೋಲ್ಲ ಬಿಡಿ ಬ್ರದರ್, ನೀವು ಹೇಳಿದ ಮೇಲೆ ಮುಗಿದೋಯ್ತು. ಅವರು ಸ್ಪೆಷಲ್ ಅಂತ ಕನ್ಸಿಡರ್ ಮಾಡೋಣ, ಅವ್ರು ಏನು ಬೇಕಾದ್ರೂ ಕೂಗಾಡಲಿ, ನಾವು ಸಹ ನಿಮ್ಮ ಜೊತೆಲಿ ಕೋಆರ್ಡಿನೇಟ್ ಮಾಡ್ತೀವಿ.